ಬಹಳ ಕೆಟ್ಟದಾಗಿ ಆ ಮಹಿಳೆಯನ್ನು ಅವಾಚ್ಯ ಶಬ್ದದಿಂದ ಬೈದಿದ್ದು ಅಕ್ಷಮ್ಯ ಅಪರಾಧ. ಒದ್ದು ಒಳಗಡೆ ಹಾಕಬೇಕು, ಒದ್ದು ಒಳಗಡೆ ಹಾಕಬೇಕು. ಒಬ್ಬ ಮಹಿಳೆಗೆ ಅಸಹ್ಯವಾಗಿ, ಅಶ್ಲೀಲವಾಗಿ, ಅದು ಅಧಿಕಾರಿ, ಅಲ್ಲಿಯ ಅಧಿಕಾರಿ ಇದ್ದಾರೆ, ಮಹಿಳೆ ಇದ್ದಾರೆ, ಅವ್ರಿಗೆ ಫೋನ್ನಲ್ಲಿ ಅವಾಚ್ಯ ಶಬ್ದದಿಂದ ಬೈದಿದ್ದು ಇದು ಕ್ಷಮಿಸಲಾರದ್ದು. ಈ ಸೊಕ್ಕನ್ನು ಅಡಗಿಸ್ಬೇಕು ಅಂತಂದರೆ ಎಮ್ ಎಲ್ ಎ ಮೇಲೆ ಕ್ರಮ ತಗೊಳ್ಳೋದು. ಎಮ್ ಎಲ್ ಎನೇ ಜವಾಬ್ದಾರಿ. ಎಮ್ ಎಲ್ ಎ ಮಗ ನಾನು ಅಂತ ಹೇಳ್ಕೊಂಡು ಮೆರಿತಾ ಇದ್ದಾನಲ್ಲ, ಆ ಮೆರಿತದ ಕಾರಣ M L A, M L ಎನೇ ಹದ್ದು ಬಸ್ನಲ್ಲಿ ಇಡಬೇಕಾಗಿತ್ತು. ಸೊ ಅದು ಮಾಡದೆ ಇವತ್ತು ಅವ್ರ ಮಗನ ದರ್ಪ ಹೊರಗಡೆ ಬಂದಿದೆ. ಅದನ್ನು ಒದ್ದು ಒಳಗಡೆ ಹಾಕಬೇಕು.
ಹೊಡಿತೀವಿ ಅಂತ ಹೇಳ್ತಾ ಇರ್ತಕ್ಕಂಥ ಬಸವೇಶನಿಗೆ ಅಂತ ಸಾಕ್ ಸಂಗಮೇಶ್ವರವರ ಪುತ್ರರಿಗೆ ತೊಲಗಿಸಿ, ತೊಲಗಿಸಿ. ಬಿಜೆಪಿ ಕಾರ್ಯಕರ್ತರ ಫೋಟೋ ವಿಡಿಯೋ ಮಾಡ ಯಾರನ್ನು ಪೀಡ್ಸಕ್ ಹೋಗಲ್ಲ. ಪೀಡ್ಸಕ್ ಬಂದವರನ್ನ ನೆಲ ಸಮ.